ಒಂದು ಬ್ರೇಕಿಂಗ್ ಅಪ್ಡೇಟ್. ಆಗಸ್ಟ್ ಮೂವತ್ತೊಂದು, ಈ ತಿಂಗಳ ಮೂವತ್ತೊಂದಕ್ಕೆ pavithra Gowda ಬೇಲ್ ಭವಿಷ್ಯ ನಿರ್ಧಾರವಾಗತ್ತೆ. ಇದೇ ಶನಿವಾರ ನಾಲ್ವರು ಆರೋಪಿಗಳ ಭವಿಷ್ಯವನ್ನ ಪ್ರಕಟಿಸಲಿದೆ ಕೋರ್ಟ್. ಇವತ್ತು ವಿಚಾರಣೆಯನ್ನ ಕೈಗೆತ್ತಿಕೊಂಡಿದ್ದ ಕೋರ್ಟ್ ತನ್ನ ಆದೇಶವನ್ನ ಆಗಸ್ಟ್ ಮೂವತ್ತೊಂದಕ್ಕೆ ಕಾಯ್ದಿರಿಸದೆ. Pavithra Gowda, ಅನುಕುಮಾರ್, ವಿನಯ್, ಕೇಶವಮೂರ್ತಿ ನಾಲ್ವರು ಕೂಡ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದ ಆರೋಪಿಗಳು. ಜಾಮೀನಿಗಾಗಿ ಅರ್ಜಿಯನ್ನ ಕೋರಿ ಜಾಮೀನು ಕೋರಿ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ರು. ಇದೀಗ ಅದರ ಆದೇಶವನ್ನ ಕೋರ್ಟ್ ಈ ತಿಂಗಳ ಮೂವತ್ತೊಂದಕ್ಕೆ ಕಾಯ್ದಿರಿಸಿದೆ. ಡೀಟೇಲ್ಸ್ ನಮ್ಮ ಪ್ರತಿನಿಧಿ ಸುನಿಲ್ ಧರ್ಮಸ್ಥಳ ನೀಡ್ತಾ ಹೋಗ್ತಾರೆ, ನೇರ ಸಂಪರ್ಕದಲ್ಲಿದ್ದಾರೆ. ಸುನಿಲ್, ಮೂವತ್ತೊಂದಕ್ಕೆ ಆದೇಶವೇ ಪ್ರಕಟವಾಗುತ್ತಾ, ಇನ್ನೂ ಹ್ಯೂರಿಂಗ್ ಬಾಕಿ ಇದೆಯಾ?
ಸ್ಮಿತಾ, ಇವತ್ತು ಬಹುತೇಕ ನಾಲ್ಕು ಜನ ಆರೋಪಿಗಳ ಪರವಾಗಿ ಅವರ ವಕೀಲರು ಮಂಡಿಸಿದಂತಹ ವಾದವನ್ನ ಕೋರ್ಟ್ ಆಲಿಸಿರುವಂಥದ್ದು. ಆದರೆ ಇವತ್ತಿಗೆ ಯಾವುದೇ ರೀತಿಯ ನಿರ್ಧಾರವನ್ನು ಕೂಡ ಕೋರ್ಟ್ ಕೈಗೊಂಡಿಲ್ಲ. ಏನಕ್ಕೆ ಅಂದ್ರೆ ಒಂದು ಕಡೆಯಲ್ಲಿ ಅರ್ಜಿದಾರರ ಪರವಾಗಿ, ಅಂದ್ರೆ ಆರೋಪಿಗಳ ಪರವಾಗಿ ಅವರ ಪರ ವಕೀಲರು ಸಲ್ಲಿಸಿರುವಂತಹ ವಾದದಲ್ಲಿ ಈ ನಾಲ್ಕು ಜನರದ್ದು ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಡೈರೆಕ್ಟ್ ಆದಂತಹ ಇನ್ವಾಲ್ವ್ಮೆಂಟ್ ಇದೆ ಅನ್ನುವಂಥದ್ದನ್ನ ಎಲ್ಲೂ ಕೂಡ ಎಸ್ಟಾಬ್ಲಿಷ್ ಮಾಡೋದಕ್ಕೆ ತನಿಖಾ ತಂಡಕ್ಕೆ ಸಾಧ್ಯ ಆಗಿಲ್ಲ. ಮೇ ಬಿ ಸಾಕ್ಷಿನಾಶಕ್ಕೆ ಸಂಬಂಧಪಟ್ಟಂತೆ ಇರ್ಬೋದು, ಆದ್ರೆ ಕೊಲೆಯಲ್ಲಿ ಅವರು ನೇರವಾಗಿ ಭಾಗಿಯಾದರೆ ಭಾಗಿಯಾಗಿದ್ದಾರೆ ಅನ್ನುವಂಥದ್ದನ್ನ ಪ್ರೂವ್ ಮಾಡೋದಕ್ಕೆ ಎಲ್ಲೂ ಕೂಡ ಸಾಧ್ಯ ಆಗಿಲ್ಲ. ಹಾಗಾಗಿ ಜಾಮೀನನ್ನು ನೀಡಬೇಕು ಅನ್ನುವಂಥದ್ದು ಮನವಿಯನ್ನು ಸಲ್ಲಿಸಿರುವಂಥದ್ದು. ಆದ್ರೆ ಇದಕ್ಕೆ ಆಕ್ಷೇಪಣೆಯನ್ನ ವ್ಯಕ್ತಪಡಿಸಿದಂತಹ ಎಸ್ ಪಿ ಪಿ ಅವರು ಈಗಾಗಲೇ ತನಿಖಾ ತಂಡ ಈ ಕಳೆದ ಎರಡೂವರೆ ಮೂರು ತಿಂಗಳ ಅವಧಿಯಲ್ಲಿ ಏನೇನು ಅಂಶಗಳನ್ನ ಕೈಗೊಂಡಿದೆ ಈ ಒಂದು ಪ್ರಕರಣದ ತನಿಖೆಗೆ ಸಂಬಂಧಪಟ್ಟಂತೆ ಮತ್ತು ಇವರು ಇನ್ವಾಲ್ವ್ ಆಗಿದ್ದಾರೆ ಅನ್ನುವಂಥದ್ದಕ್ಕೆ ಸಂಬಂಧಪಟ್ಟಂತೆ ಏನೇನು ಸಾಕ್ಷ್ಯಗಳು ಸಿಕ್ಕಿದಾವೆ ಅನ್ನುವಂಥದ್ದನ್ನು ಕೂಡ ಕೋರ್ಟ್ ಗಮನಕ್ಕೆ ತಂದಿದ್ದಾರೆ. ಹಾಗಾಗಿ ಕೋರ್ಟ್ ತುಂಬಾ ವಿವೇಚನೆಯಿಂದ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೂವತ್ತೊಂದನೇ ತಾರೀಕು ನಿರ್ಧಾರವನ್ನ ಕೈಗೊಳ್ಳುವಂತ ಸಾಧ್ಯತೆ ಇದೆ. ಮೇ ಬಿ ಜಾಮೀನು ಕೊಡ್ಬೋದು ಅಥವಾ ಜಾಮೀನನ್ನ ನಿರಾಕರಣೆ ಮಾಡ್ಬೋದು. ಏನೇ ಇದ್ರೂ ಕೂಡ ಮೂವತ್ತೊಂದನೇ ತಾರೀಕು ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ನಾಲ್ಕು ಜನರ ಜಾಮೀನು ಅರ್ಜಿಯ ವಿಚಾರಣೆಯ ಆದೇಶ ಹೊರಬೀಳಲಿದೆ. ಸ್ಮಿತಾ.
ರೈಟ್, ಧನ್ಯವಾದ ಸುನಿಲ್ ಮಾಹಿತಿಗಾಗಿ. ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ಬ್ರೇಕಿಂಗ್ ಅಪ್ಡೇಟ್. ಆಗಸ್ಟ್ ಮೂವತ್ತೊಂದು, ಈ ತಿಂಗಳ ಮೂವತ್ತೊಂದಕ್ಕೆ Pavithra Gowda ಬೇಲ್ ಭವಿಷ್ಯ ನಿರ್ಧಾರವಾಗತ್ತೆ. ಇದೇ ಶನಿವಾರ ನಾಲ್ವರು ಆರೋಪಿಗಳ ಭವಿಷ್ಯವನ್ನ ಪ್ರಕಟಿಸಲಿದೆ ಕೋರ್ಟ್. ಇವತ್ತು ವಿಚಾರಣೆಯನ್ನ ಕೈಗೆತ್ತಿಕೊಂಡಿದ್ದ ಕೋರ್ಟ್ ತನ್ನ ಆದೇಶವನ್ನ ಆಗಸ್ಟ್ ಮೂವತ್ತೊಂದಕ್ಕೆ ಕಾಯ್ದಿರಿಸದೆ. Pavithra Gowda, ಅನುಕುಮಾರ್, ವಿನಯ್, ಕೇಶವಮೂರ್ತಿ ನಾಲ್ವರು ಕೂಡ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದ ಆರೋಪಿಗಳು. ಜಾಮೀನಿಗಾಗಿ ಅರ್ಜಿಯನ್ನ ಕೋರಿ ಜಾಮೀನು ಕೋರಿ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ರು. ಇದೀಗ ಅದರ ಆದೇಶವನ್ನ ಕೋರ್ಟ್ ಈ ತಿಂಗಳ ಮೂವತ್ತೊಂದಕ್ಕೆ ಕಾಯ್ದಿರಿಸಿದೆ. ಡೀಟೇಲ್ಸ್ ನಮ್ಮ ಪ್ರತಿನಿಧಿ ಸುನಿಲ್ ಧರ್ಮಸ್ಥಳ ನೀಡ್ತಾ ಹೋಗ್ತಾರೆ, ನೇರ ಸಂಪರ್ಕದಲ್ಲಿದ್ದಾರೆ. ಸುನಿಲ್, ಮೂವತ್ತೊಂದಕ್ಕೆ ಆದೇಶವೇ ಪ್ರಕಟವಾಗುತ್ತಾ, ಇನ್ನೂ ಹ್ಯೂರಿಂಗ್ ಬಾಕಿ ಇದೆಯಾ?
ಸ್ಮಿತಾ, ಇವತ್ತು ಬಹುತೇಕ ನಾಲ್ಕು ಜನ ಆರೋಪಿಗಳ ಪರವಾಗಿ ಅವರ ವಕೀಲರು ಮಂಡಿಸಿದಂತಹ ವಾದವನ್ನ ಕೋರ್ಟ್ ಆಲಿಸಿರುವಂಥದ್ದು. ಆದರೆ ಇವತ್ತಿಗೆ ಯಾವುದೇ ರೀತಿಯ ನಿರ್ಧಾರವನ್ನು ಕೂಡ ಕೋರ್ಟ್ ಕೈಗೊಂಡಿಲ್ಲ. ಏನಕ್ಕೆ ಅಂದ್ರೆ ಒಂದು ಕಡೆಯಲ್ಲಿ ಅರ್ಜಿದಾರರ ಪರವಾಗಿ ಅಂದ್ರೆ ಆರೋಪಿಗಳ ಪರವಾಗಿ ಅವರ ಪರ ವಕೀಲರು ಸಲ್ಲಿಸಿರುವಂತಹ ವಾದದಲ್ಲಿ ಈ ನಾಲ್ಕು ಜನರದ್ದು ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಡೈರೆಕ್ಟ್ ಆದಂತಹ ಇನ್ವಾಲ್ವ್ಮೆಂಟ್ ಇದೆ ಅನ್ನುವಂಥದ್ದನ್ನ ಎಲ್ಲೂ ಕೂಡ ಎಸ್ಟಾಬ್ಲಿಷ್ ಮಾಡೋದಕ್ಕೆ ತನಿಖಾ ತಂಡಕ್ಕೆ ಸಾಧ್ಯ ಆಗಿಲ್ಲ. ಮೇ ಬಿ ಸಾಕ್ಷಿನಾಶಕ್ಕೆ ಸಂಬಂಧಪಟ್ಟಂತೆ ಇರ್ಬೋದು, ಆದ್ರೆ ಕೊಲೆಯಲ್ಲಿ ಅವರು ನೇರವಾಗಿ ಭಾಗಿಯಾದರೆ ಭಾಗಿಯಾಗಿದ್ದಾರೆ ಅನ್ನುವಂಥದ್ದನ್ನ ಪ್ರೂವ್ ಮಾಡೋದಕ್ಕೆ ಎಲ್ಲೂ ಕೂಡ ಸಾಧ್ಯ ಆಗಿಲ್ಲ. ಹಾಗಾಗಿ ಜಾಮೀನನ್ನು ನೀಡಬೇಕು ಅನ್ನುವಂಥದ್ದು ಮನವಿಯನ್ನು ಸಲ್ಲಿಸಿರುವಂಥದ್ದು. ಆದ್ರೆ ಇದಕ್ಕೆ ಆಕ್ಷೇಪಣೆಯನ್ನ ವ್ಯಕ್ತಪಡಿಸಿದಂತಹ ಎಸ್ ಪಿ ಪಿ ಅವರು ಈಗಾಗಲೇ ತನಿಖಾ ತಂಡ ಈ ಕಳೆದ ಎರಡೂವರೆ ಮೂರು ತಿಂಗಳ ಅವಧಿಯಲ್ಲಿ ಏನೇನು ಅಂಶಗಳನ್ನ ಕೈಗೊಂಡಿದೆ ಈ ಒಂದು ಪ್ರಕರಣದ ತನಿಖೆಗೆ ಸಂಬಂಧಪಟ್ಟಂತೆ ಮತ್ತು ಇವರು ಇನ್ವಾಲ್ವ್ ಆಗಿದ್ದಾರೆ ಅನ್ನುವಂಥದ್ದಕ್ಕೆ ಸಂಬಂಧಪಟ್ಟಂತೆ ಏನೇನು ಸಾಕ್ಷ್ಯಗಳು ಸಿಕ್ಕಿದಾವೆ ಅನ್ನುವಂಥದ್ದನ್ನು ಕೂಡ ಕೋರ್ಟ್ ಗಮನಕ್ಕೆ ತಂದಿದ್ದಾರೆ. ಹಾಗಾಗಿ ಕೋರ್ಟ್ ತುಂಬಾ ವಿವೇಚನೆಯಿಂದ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೂವತ್ತೊಂದನೇ ತಾರೀಕು ನಿರ್ಧಾರವನ್ನ ಕೈಗೊಳ್ಳುವಂತ ಸಾಧ್ಯತೆ ಇದೆ. ಮೇ ಬಿ ಜಾಮೀನು ಕೊಡ್ಬೋದು ಅಥವಾ ಜಾಮೀನನ್ನ ನಿರಾಕರಣೆ ಮಾಡ್ಬೋದು. ಏನೇ ಇದ್ರೂ ಕೂಡ ಮೂವತ್ತೊಂದನೇ ತಾರೀಕು ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ನಾಲ್ಕು ಜನರ ಜಾಮೀನು ಅರ್ಜಿಯ ವಿಚಾರಣೆಯ ಆದೇಶ ಹೊರಬೀಳಲಿದೆ. ಸ್ಮಿತಾ.
ರೈಟ್, ಧನ್ಯವಾದ ಸುನಿಲ್ ಮಾಹಿತಿಗಾಗಿ. ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ಬ್ರೇಕಿಂಗ್ ಅಪ್ಡೇಟ್. ಆಗಸ್ಟ್ ಮೂವತ್ತೊಂದು, ಈ ತಿಂಗಳ ಮೂವತ್ತೊಂದಕ್ಕೆ Pavithra Gowda ಬೇಲ್ ಭವಿಷ್ಯ ನಿರ್ಧಾರವಾಗತ್ತೆ. ಇದೇ ಶನಿವಾರ ನಾಲ್ವರು ಆರೋಪಿಗಳ ಭವಿಷ್ಯವನ್ನ ಪ್ರಕಟಿಸಲಿದೆ ಕೋರ್ಟ್. ಇವತ್ತು ವಿಚಾರಣೆಯನ್ನ ಕೈಗೆತ್ತಿಕೊಂಡಿದ್ದ ಕೋರ್ಟ್ ತನ್ನ ಆದೇಶವನ್ನ ಆಗಸ್ಟ್ ಮೂವತ್ತೊಂದಕ್ಕೆ ಕಾಯ್ದಿರಿಸದೆ. Pavithra Gowda, ಅನುಕುಮಾರ್, ವಿನಯ್, ಕೇಶವಮೂರ್ತಿ ನಾಲ್ವರು ಕೂಡ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದ ಆರೋಪಿಗಳು. ಜಾಮೀನಿಗಾಗಿ ಅರ್ಜಿಯನ್ನ ಕೋರಿ ಜಾಮೀನು ಕೋರಿ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ರು. ಇದೀಗ ಅದರ ಆದೇಶವನ್ನ ಕೋರ್ಟ್ ಈ ತಿಂಗಳ ಮೂವತ್ತೊಂದಕ್ಕೆ ಕಾಯ್ದಿರಿಸಿದೆ. ಡೀಟೇಲ್ಸ್ ನಮ್ಮ ಪ್ರತಿನಿಧಿ ಸುನಿಲ್ ಧರ್ಮಸ್ಥಳ ನೀಡ್ತಾ ಹೋಗ್ತಾರೆ, ನೇರ ಸಂಪರ್ಕದಲ್ಲಿದ್ದಾರೆ. ಸುನಿಲ್, ಮೂವತ್ತೊಂದಕ್ಕೆ ಆದೇಶವೇ ಪ್ರಕಟವಾಗುತ್ತಾ? ಇನ್ನೂ ಹಿಯರಿಂಗ್ ಬಾಕಿ ಇದೆಯಾ?
ಸ್ಮಿತಾ, ಇವತ್ತು ಬಹುತೇಕ ನಾಲ್ಕು ಜನ ಆರೋಪಿಗಳ ಪರವಾಗಿ ಅವರ ವಕೀಲರು ಮಂಡಿಸಿದಂತಹ ವಾದವನ್ನ ಕೋರ್ಟ್ ಆಲಿಸಿರುವಂಥದ್ದು. ಆದರೆ ಇವತ್ತಿಗೆ ಯಾವುದೇ ರೀತಿಯ ನಿರ್ಧಾರವನ್ನು ಕೂಡ ಕೋರ್ಟ್ ಕೈಗೊಂಡಿಲ್ಲ. ಏನಕ್ಕೆ ಅಂದ್ರೆ ಒಂದು ಕಡೆಯಲ್ಲಿ ಅರ್ಜಿದಾರರ ಪರವಾಗಿ ಅಂದ್ರೆ ಆರೋಪಿಗಳ ಪರವಾಗಿ ಅವರ ಪರ ವಕೀಲರು ಸಲ್ಲಿಸಿರುವಂತಹ ವಾದದಲ್ಲಿ ಈ ನಾಲ್ಕು ಜನರದ್ದು ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಡೈರೆಕ್ಟ್ ಆದಂತಹ ಇನ್ವಾಲ್ವ್ಮೆಂಟ್ ಇದೆ ಅನ್ನುವಂಥದ್ದನ್ನ ಎಲ್ಲೂ ಕೂಡ ಎಸ್ಟಾಬ್ಲಿಷ್ ಮಾಡೋದಕ್ಕೆ ತನಿಖಾ ತಂಡಕ್ಕೆ ಸಾಧ್ಯ ಆಗಿಲ್ಲ. ಮೇ ಬಿ ಸಾಕ್ಷಿನಾಶಕ್ಕೆ ಸಂಬಂಧಪಟ್ಟಂತೆ ಇರ್ಬೋದು, ಆದ್ರೆ ಕೊಲೆಯಲ್ಲಿ ಅವರು ನೇರವಾಗಿ ಭಾಗಿಯಾದರೆ ಭಾಗಿಯಾಗಿದ್ದಾರೆ ಅನ್ನುವಂಥದ್ದನ್ನ ಪ್ರೂವ್ ಮಾಡೋದಕ್ಕೆ ಎಲ್ಲೂ ಕೂಡ ಸಾಧ್ಯ ಆಗಿಲ್ಲ. ಹಾಗಾಗಿ ಜಾಮೀನನ್ನು ನೀಡಬೇಕು ಅನ್ನುವಂಥದ್ದು ಮನವಿಯನ್ನು ಸಲ್ಲಿಸಿರುವಂಥದ್ದು. ಆದ್ರೆ ಇದಕ್ಕೆ ಆಕ್ಷೇಪಣೆಯನ್ನ ವ್ಯಕ್ತಪಡಿಸಿದಂತಹ ಎಸ್ ಪಿ ಪಿ ಅವರು ಈಗಾಗಲೇ ತನಿಖಾ ತಂಡ ಈ ಕಳೆದ ಎರಡೂವರೆ ಮೂರು ತಿಂಗಳ ಅವಧಿಯಲ್ಲಿ ಏನೇನು ಅಂಶಗಳನ್ನ ಕೈಗೊಂಡಿದೆ ಈ ಒಂದು ಪ್ರಕರಣದ ತನಿಖೆಗೆ ಸಂಬಂಧಪಟ್ಟಂತೆ ಮತ್ತು ಇವರು ಇನ್ವಾಲ್ವ್ ಆಗಿದ್ದಾರೆ ಅನ್ನುವಂಥದ್ದಕ್ಕೆ ಸಂಬಂಧಪಟ್ಟಂತೆ ಏನೇನು ಸಾಕ್ಷ್ಯಗಳು ಸಿಕ್ಕಿದಾವೆ ಅನ್ನುವಂಥದ್ದನ್ನು ಕೂಡ ಕೋರ್ಟ್ ಗಮನಕ್ಕೆ ತಂದಿದ್ದಾರೆ. ಹಾಗಾಗಿ ಕೋರ್ಟ್ ತುಂಬಾ ವಿವೇಚನೆಯಿಂದ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೂವತ್ತೊಂದನೇ ತಾರೀಕು ನಿರ್ಧಾರವನ್ನ ಕೈಗೊಳ್ಳುವಂತ ಸಾಧ್ಯತೆ ಇದೆ. ಮೇ ಬಿ ಜಾಮೀನು ಕೊಡ್ಬೋದು ಅಥವಾ ಜಾಮೀನನ್ನ ನಿರಾಕರಣೆ ಮಾಡ್ಬೋದು. ಏನೇ ಇದ್ರೂ ಕೂಡ ಮೂವತ್ತೊಂದನೇ ತಾರೀಕು ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ನಾಲ್ಕು ಜನರ ಜಾಮೀನು ಅರ್ಜಿಯ ವಿಚಾರಣೆಯ ಆದೇಶ ಹೊರಬೀಳಲಿದೆ. ಸ್ಮಿತಾ.
ರೈಟ್, ಧನ್ಯವಾದ ಸುನಿಲ್ ಮಾಹಿತಿಗಾಗಿ. ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ಬ್ರೇಕಿಂಗ್ ಅಪ್ಡೇಟ್. ಆಗಸ್ಟ್ ಮೂವತ್ತೊಂದು, ಈ ತಿಂಗಳ ಮೂವತ್ತೊಂದಕ್ಕೆ pavithra Gowda ಬೇಲ್ ಭವಿಷ್ಯ ನಿರ್ಧಾರವಾಗತ್ತೆ. ಇದೇ ಶನಿವಾರ ನಾಲ್ವರು ಆರೋಪಿಗಳ ಭವಿಷ್ಯವನ್ನ ಪ್ರಕಟಿಸಲಿದೆ ಕೋರ್ಟ್. ಇವತ್ತು ವಿಚಾರಣೆಯನ್ನ ಕೈಗೆತ್ತಿಕೊಂಡಿದ್ದ ಕೋರ್ಟ್ ತನ್ನ ಆದೇಶವನ್ನ ಆಗಸ್ಟ್ ಮೂವತ್ತೊಂದಕ್ಕೆ ಕಾಯ್ದಿರಿಸದೆ. Pavithra Gowda, ಅನುಕುಮಾರ್, ವಿನಯ್, ಕೇಶವಮೂರ್ತಿ ನಾಲ್ವರೂ ಕೂಡ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದ ಆರೋಪಿಗಳು. ಜಾಮೀನಿಗಾಗಿ ಅರ್ಜಿಯನ್ನ ಕೋರಿ ಜಾಮೀನು ಕೋರಿ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ರು. ಇದೀಗ ಅದರ ಆದೇಶವನ್ನ ಕೋರ್ಟ್ ಈ ತಿಂಗಳ ಮೂವತ್ತೊಂದಕ್ಕೆ ಕಾಯ್ದಿರಿಸಿದೆ. ಡೀಟೇಲ್ಸ್ ನಮ್ಮ ಪ್ರತಿನಿಧಿ ಸುನಿಲ್ ಧರ್ಮಸ್ಥಳ ನೀಡ್ತಾ ಹೋಗ್ತಾರೆ, ನೇರ ಸಂಪರ್ಕದಲ್ಲಿದ್ದಾರೆ. ಸುನಿಲ್, ಮೂವತ್ತೊಂದಕ್ಕೆ ಆದೇಶವೇ ಪ್ರಕಟವಾಗುತ್ತಾ? ಇನ್ನೂ ಹಿಯರಿಂಗ್ ಬಾಕಿ ಇದೆಯಾ?
ಸ್ಮಿತಾ, ಇವತ್ತು ಬಹುತೇಕ ನಾಲ್ಕು ಜನ ಆರೋಪಿಗಳ ಪರವಾಗಿ ಅವರ ವಕೀಲರು ಮಂಡಿಸಿದಂತಹ ವಾದವನ್ನ ಕೋರ್ಟ್ ಆಲಿಸಿರುವಂಥದ್ದು. ಆದರೆ ಇವತ್ತಿಗೆ ಯಾವುದೇ ರೀತಿಯ ನಿರ್ಧಾರವನ್ನು ಕೂಡ ಕೋರ್ಟ್ ಕೈಗೊಂಡಿಲ್ಲ. ಏನಕ್ಕೆ ಅಂದ್ರೆ ಒಂದು ಕಡೆಯಲ್ಲಿ ಅರ್ಜಿದಾರರ ಪರವಾಗಿ ಅಂದ್ರೆ ಆರೋಪಿಗಳ ಪರವಾಗಿ ಅವರ ಪರ ವಕೀಲರು ಸಲ್ಲಿಸಿರುವಂತಹ ವಾದದಲ್ಲಿ ಈ ನಾಲ್ಕು ಜನರದ್ದು ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಡೈರೆಕ್ಟ್ ಆದಂತಹ ಇನ್ವಾಲ್ವ್ಮೆಂಟ್ ಇದೆ ಅನ್ನುವಂಥದ್ದನ್ನ ಎಲ್ಲೂ ಕೂಡ ಎಸ್ಟಾಬ್ಲಿಷ್ ಮಾಡೋದಕ್ಕೆ ತನಿಖಾ ತಂಡಕ್ಕೆ ಸಾಧ್ಯ ಆಗಿಲ್ಲ. ಮೇ ಬಿ ಸಾಕ್ಷಿನಾಶಕ್ಕೆ ಸಂಬಂಧಪಟ್ಟಂತೆ ಇರ್ಬೋದು, ಆದ್ರೆ ಕೊಲೆಯಲ್ಲಿ ಅವರು ನೇರವಾಗಿ ಭಾಗಿಯಾದರೆ ಭಾಗಿಯಾಗಿದ್ದಾರೆ ಅನ್ನುವಂಥದ್ದನ್ನ ಪ್ರೂವ್ ಮಾಡೋದಕ್ಕೆ ಎಲ್ಲೂ ಕೂಡ ಸಾಧ್ಯ ಆಗಿಲ್ಲ. ಹಾಗಾಗಿ ಜಾಮೀನನ್ನು ನೀಡಬೇಕು ಅನ್ನುವಂಥದ್ದು ಮನವಿಯನ್ನು ಸಲ್ಲಿಸಿರುವಂಥದ್ದು. ಆದ್ರೆ ಇದಕ್ಕೆ ಆಕ್ಷೇಪಣೆಯನ್ನ ವ್ಯಕ್ತಪಡಿಸಿದಂತಹ ಎಸ್ ಪಿ ಪಿ ಅವರು ಈಗಾಗಲೇ ತನಿಖಾ ತಂಡ ಈ ಕಳೆದ ಎರಡೂವರೆ ಮೂರು ತಿಂಗಳ ಅವಧಿಯಲ್ಲಿ ಏನೇನು ಅಂಶಗಳನ್ನ ಕೈಗೊಂಡಿದೆ ಈ ಒಂದು ಪ್ರಕರಣದ ತನಿಖೆಗೆ ಸಂಬಂಧಪಟ್ಟಂತೆ ಮತ್ತು ಇವರು ಇನ್ವಾಲ್ವ್ ಆಗಿದ್ದಾರೆ ಅನ್ನುವಂಥದ್ದಕ್ಕೆ ಸಂಬಂಧಪಟ್ಟಂತೆ ಏನೇನು ಸಾಕ್ಷ್ಯಗಳು ಸಿಕ್ಕಿದಾವೆ ಅನ್ನುವಂಥದ್ದನ್ನು ಕೂಡ ಕೋರ್ಟ್ ಗಮನಕ್ಕೆ ತಂದಿದ್ದಾರೆ. ಹಾಗಾಗಿ ಕೋರ್ಟ್ ತುಂಬಾ ವಿವೇಚನೆಯಿಂದ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೂವತ್ತೊಂದನೇ ತಾರೀಕು ನಿರ್ಧಾರವನ್ನ ಕೈಗೊಳ್ಳುವಂತ ಸಾಧ್ಯತೆ ಇದೆ. ಮೇ ಬಿ ಜಾಮೀನು ಕೊಡ್ಬೋದು ಅಥವಾ ಜಾಮೀನನ್ನ ನಿರಾಕರಣೆ ಮಾಡ್ಬೋದು. ಏನೇ ಇದ್ರೂ ಕೂಡ ಮೂವತ್ತೊಂದನೇ ತಾರೀಕು ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ನಾಲ್ಕು ಜನರ ಜಾಮೀನು ಅರ್ಜಿಯ ವಿಚಾರಣೆಯ ಆದೇಶ ಹೊರಬೀಳಲಿದೆ. ಸ್ಮಿತಾ.
ರೈಟ್, ಧನ್ಯವಾದ ಸುನಿಲ್ ಮಾಹಿತಿಗಾಗಿ. ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ಬ್ರೇಕಿಂಗ್ ಅಪ್ಡೇಟ್. ಆಗಸ್ಟ್ ಮೂವತ್ತೊಂದು, ಈ ತಿಂಗಳ ಮೂವತ್ತೊಂದಕ್ಕೆ pavithra Gowda ಬೇಲ್ ಭವಿಷ್ಯ ನಿರ್ಧಾರವಾಗತ್ತೆ. ಇದೇ ಶನಿವಾರ ನಾಲ್ವರು ಆರೋಪಿಗಳ ಭವಿಷ್ಯವನ್ನ ಪ್ರಕಟಿಸಲಿದೆ ಕೋರ್ಟ್. ಇವತ್ತು ವಿಚಾರಣೆಯನ್ನ ಕೈಗೆತ್ತಿಕೊಂಡಿದ್ದ ಕೋರ್ಟ್ ತನ್ನ ಆದೇಶವನ್ನ ಆಗಸ್ಟ್ ಮೂವತ್ತೊಂದಕ್ಕೆ ಕಾಯ್ದಿರಿಸದೆ. Pavithra Gowda, ಅನುಕುಮಾರ್, ವಿನಯ್, ಕೇಶವಮೂರ್ತಿ ನಾಲ್ವರೂ ಕೂಡ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದ ಆರೋಪಿಗಳು. ಜಾಮೀನಿಗಾಗಿ ಅರ್ಜಿಯನ್ನ ಕೋರಿ ಜಾಮೀನು ಕೋರಿ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ರು. ಇದೀಗ ಅದರ ಆದೇಶವನ್ನ ಕೋರ್ಟ್ ಈ ತಿಂಗಳ ಮೂವತ್ತೊಂದಕ್ಕೆ ಕಾಯ್ದಿರಿಸಿದೆ. ಡೀಟೇಲ್ಸ್ ನಮ್ಮ ಪ್ರತಿನಿಧಿ ಸುನಿಲ್ ಧರ್ಮಸ್ಥಳ ನೀಡ್ತಾ ಹೋಗ್ತಾರೆ, ನೇರ ಸಂಪರ್ಕದಲ್ಲಿದ್ದಾರೆ. ಸುನಿಲ್, ಮೂವತ್ತೊಂದಕ್ಕೆ ಆದೇಶವೇ ಪ್ರಕಟವಾಗುತ್ತಾ, ಇನ್ನೂ ಹಿಯರಿಂಗ್ ಬಾಕಿ ಇದೆಯಾ?
ಸ್ಮಿತಾ, ಇವತ್ತು ಬಹುತೇಕ ನಾಲ್ಕು ಜನ ಆರೋಪಿಗಳ ಪರವಾಗಿ ಅವರ ವಕೀಲರು ಮಂಡಿಸಿದಂತಹ ವಾದವನ್ನ ಕೋರ್ಟ್ ಆಲಿಸಿರುವಂಥದ್ದು. ಆದರೆ ಇವತ್ತಿಗೆ ಯಾವುದೇ ರೀತಿಯ ನಿರ್ಧಾರವನ್ನು ಕೂಡ ಕೋರ್ಟ್ ಕೈಗೊಂಡಿಲ್ಲ. ಏನಕ್ಕೆ ಅಂದ್ರೆ ಒಂದು ಕಡೆಯಲ್ಲಿ ಅರ್ಜಿದಾರರ ಪರವಾಗಿ ಅಂದ್ರೆ ಆರೋಪಿಗಳ ಪರವಾಗಿ ಅವರ ಪರ ವಕೀಲರು ಸಲ್ಲಿಸಿರುವಂತಹ ವಾದದಲ್ಲಿ ಈ ನಾಲ್ಕು ಜನರದ್ದು ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಡೈರೆಕ್ಟ್ ಆದಂತಹ ಇನ್ವಾಲ್ವ್ಮೆಂಟ್ ಇದೆ ಅನ್ನುವಂಥದ್ದನ್ನ ಎಲ್ಲೂ ಕೂಡ ಎಸ್ಟಾಬ್ಲಿಷ್ ಮಾಡೋದಕ್ಕೆ ತನಿಖಾ ತಂಡಕ್ಕೆ ಸಾಧ್ಯ ಆಗಿಲ್ಲ. ಮೇ ಬಿ ಸಾಕ್ಷಿನಾಶಕ್ಕೆ ಸಂಬಂಧಪಟ್ಟಂತೆ ಇರ್ಬೋದು, ಆದ್ರೆ ಕೊಲೆಯಲ್ಲಿ ಅವರು ನೇರವಾಗಿ ಭಾಗಿಯಾದರೆ ಭಾಗಿಯಾಗಿದ್ದಾರೆ ಅನ್ನುವಂಥದ್ದನ್ನ ಪ್ರೂವ್ ಮಾಡೋದಕ್ಕೆ ಎಲ್ಲೂ ಕೂಡ ಸಾಧ್ಯ ಆಗಿಲ್ಲ. ಹಾಗಾಗಿ ಜಾಮೀನನ್ನು ನೀಡಬೇಕು ಅನ್ನುವಂಥದ್ದು ಮನವಿಯನ್ನು ಸಲ್ಲಿಸಿರುವಂಥದ್ದು. ಆದ್ರೆ ಇದಕ್ಕೆ ಆಕ್ಷೇಪಣೆಯನ್ನ ವ್ಯಕ್ತಪಡಿಸಿದಂತಹ ಎಸ್ ಪಿ ಪಿ ಅವರು ಈಗಾಗಲೇ ತನಿಖಾ ತಂಡ ಈ ಕಳೆದ ಎರಡೂವರೆ ಮೂರು ತಿಂಗಳ ಅವಧಿಯಲ್ಲಿ ಏನೇನು ಅಂಶಗಳನ್ನ ಕೈಗೊಂಡಿದೆ ಈ ಒಂದು ಪ್ರಕರಣದ ತನಿಖೆಗೆ ಸಂಬಂಧಪಟ್ಟಂತೆ ಮತ್ತು ಇವರು ಇನ್ವಾಲ್ವ್ ಆಗಿದ್ದಾರೆ ಅನ್ನುವಂಥದ್ದಕ್ಕೆ ಸಂಬಂಧಪಟ್ಟಂತೆ ಏನೇನು ಸಾಕ್ಷ್ಯಗಳು ಸಿಕ್ಕಿದಾವೆ ಅನ್ನುವಂಥದ್ದನ್ನು ಕೂಡ ಕೋರ್ಟ್ ಗಮನಕ್ಕೆ ತಂದಿದ್ದಾರೆ. ಹಾಗಾಗಿ ಕೋರ್ಟ್ ತುಂಬಾ ವಿವೇಚನೆಯಿಂದ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೂವತ್ತೊಂದನೇ ತಾರೀಕು ನಿರ್ಧಾರವನ್ನ ಕೈಗೊಳ್ಳುವಂತ ಸಾಧ್ಯತೆ ಇದೆ. ಮೇ ಬಿ ಜಾಮೀನು ಕೊಡ್ಬೋದು ಅಥವಾ ಜಾಮೀನನ್ನ ನಿರಾಕರಣೆ ಮಾಡ್ಬೋದು. ಏನೇ ಇದ್ರೂ ಕೂಡ ಮೂವತ್ತೊಂದನೇ ತಾರೀಕು ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ನಾಲ್ಕು ಜನರ ಜಾಮೀನು ಅರ್ಜಿಯ ವಿಚಾರಣೆಯ ಆದೇಶ ಹೊರಬೀಳಲಿದೆ. ಸ್ಮಿತಾ.
ರೈಟ್, ಧನ್ಯವಾದ ಸುನಿಲ್ ಮಾಹಿತಿಗಾಗಿ. ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ಬ್ರೇಕಿಂಗ್ ಅಪ್ಡೇಟ್. ಆಗಸ್ಟ್ ಮೂವತ್ತೊಂದು, ಈ ತಿಂಗಳ ಮೂವತ್ತೊಂದಕ್ಕೆ pavithra Gowda ಬೇಲ್ ಭವಿಷ್ಯ ನಿರ್ಧಾರವಾಗತ್ತೆ. ಇದೇ ಶನಿವಾರ ನಾಲ್ವರು ಆರೋಪಿಗಳ ಭವಿಷ್ಯವನ್ನ ಪ್ರಕಟಿಸಲಿದೆ ಕೋರ್ಟ್. ಇವತ್ತು ವಿಚಾರಣೆಯನ್ನ ಕೈಗೆತ್ತಿಕೊಂಡಿದ್ದ ಕೋರ್ಟ್ ತನ್ನ ಆದೇಶವನ್ನ ಆಗಸ್ಟ್ ಮೂವತ್ತೊಂದಕ್ಕೆ ಕಾಯ್ದಿರಿಸದೆ. Pavithra Gowda, ಅನುಕುಮಾರ್, ವಿನಯ್, ಕೇಶವಮೂರ್ತಿ ನಾಲ್ವರು ಕೂಡ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದ ಆರೋಪಿಗಳು. ಜಾಮೀನಿಗಾಗಿ ಅರ್ಜಿಯನ್ನ ಕೋರಿ ಜಾಮೀನು ಕೋರಿ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ರು. ಇದೀಗ ಅದರ ಆದೇಶವನ್ನ ಕೋರ್ಟ್ ಈ ತಿಂಗಳ ಮೂವತ್ತೊಂದಕ್ಕೆ ಕಾಯ್ದಿರಿಸಿದೆ. ಡೀಟೇಲ್ಸ್ ನಮ್ಮ ಪ್ರತಿನಿಧಿ ಸುನಿಲ್ ಧರ್ಮಸ್ಥಳ ನೀಡ್ತಾ ಹೋಗ್ತಾರೆ, ನೇರ ಸಂಪರ್ಕದಲ್ಲಿದ್ದಾರೆ. ಸುನಿಲ್, ಮೂವತ್ತೊಂದಕ್ಕೆ ಆದೇಶವೇ ಪ್ರಕಟವಾಗುತ್ತಾ, ಇನ್ನೂ ಹಿಯರಿಂಗ್ ಬಾಕಿ ಇದೆಯಾ?
ಸ್ಮಿತಾ, ಇವತ್ತು ಬಹುತೇಕ ನಾಲ್ಕು ಜನ ಆರೋಪಿಗಳ ಪರವಾಗಿ ಅವರ ವಕೀಲರು ಮಂಡಿಸಿದಂತಹ ವಾದವನ್ನ ಕೋರ್ಟ್ ಆಲಿಸಿರುವಂಥದ್ದು. ಆದರೆ ಇವತ್ತಿಗೆ ಯಾವುದೇ ರೀತಿಯ ನಿರ್ಧಾರವನ್ನು ಕೂಡ ಕೋರ್ಟ್ ಕೈಗೊಂಡಿಲ್ಲ. ಏನಕ್ಕೆ ಅಂದ್ರೆ ಒಂದು ಕಡೆಯಲ್ಲಿ ಅರ್ಜಿದಾರರ ಪರವಾಗಿ ಅಂದ್ರೆ ಆರೋಪಿಗಳ ಪರವಾಗಿ ಅವರ ಪರ ವಕೀಲರು ಸಲ್ಲಿಸಿರುವಂತಹ ವಾದದಲ್ಲಿ ಈ ನಾಲ್ಕು ಜನರದ್ದು ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಡೈರೆಕ್ಟ್ ಆದಂತಹ ಇನ್ವಾಲ್ವ್ಮೆಂಟ್ ಇದೆ ಅನ್ನುವಂಥದ್ದನ್ನ ಎಲ್ಲೂ ಕೂಡ ಎಸ್ಟಾಬ್ಲಿಷ್ ಮಾಡೋದಕ್ಕೆ ತನಿಖಾ ತಂಡಕ್ಕೆ ಸಾಧ್ಯ ಆಗಿಲ್ಲ. ಮೇ ಬಿ ಸಾಕ್ಷಿನಾಶಕ್ಕೆ ಸಂಬಂಧಪಟ್ಟಂತೆ ಇರ್ಬೋದು, ಆದ್ರೆ ಕೊಲೆಯಲ್ಲಿ ಅವರು ನೇರವಾಗಿ ಭಾಗಿಯಾದರೆ ಭಾಗಿಯಾಗಿದ್ದಾರೆ ಅನ್ನುವಂಥದ್ದನ್ನು ಪ್ರೂವ್ ಮಾಡೋದಕ್ಕೆ ಎಲ್ಲೂ ಕೂಡ ಸಾಧ್ಯ ಆಗಿಲ್ಲ. ಹಾಗಾಗಿ ಜಾಮೀನನ್ನು ನೀಡಬೇಕು ಅನ್ನುವಂಥದ್ದು ಮನವಿಯನ್ನ ಸಲ್ಲಿಸಿರುವಂಥದ್ದು. ಆದ್ರೆ ಇದಕ್ಕೆ ಆಕ್ಷೇಪಣೆಯನ್ನ ವ್ಯಕ್ತಪಡಿಸಿದಂತಹ ಎಸ್ ಪಿ ಪಿ ಅವರು ಈಗಾಗಲೇ ತನಿಖಾ ತಂಡ ಈ ಕಳೆದ ಎರಡೂವರೆ ಮೂರು ತಿಂಗಳ ಅವಧಿಯಲ್ಲಿ ಏನೇನು ಅಂಶಗಳನ್ನ ಕೈಗೊಂಡಿದೆ ಈ ಒಂದು ಪ್ರಕರಣದ ತನಿಖೆಗೆ ಸಂಬಂಧಪಟ್ಟಂತೆ ಮತ್ತು ಇವರು ಇನ್ವಾಲ್ವ್ ಆಗಿದ್ದಾರೆ ಅನ್ನುವಂಥದ್ದಕ್ಕೆ ಸಂಬಂಧಪಟ್ಟಂತೆ ಏನೇನು ಸಾಕ್ಷ್ಯಗಳು ಸಿಕ್ಕಿದಾವೆ ಅನ್ನುವಂಥದ್ದನ್ನು ಕೂಡ ಕೋರ್ಟ್ ಗಮನಕ್ಕೆ ತಂದಿದ್ದಾರೆ. ಹಾಗಾಗಿ ಕೋರ್ಟ್ ತುಂಬಾ ವಿವೇಚನೆಯಿಂದ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೂವತ್ತೊಂದನೇ ತಾರೀಕು ನಿರ್ಧಾರವನ್ನ ಕೈಗೊಳ್ಳುವಂತ ಸಾಧ್ಯತೆ ಇದೆ. ಮೇ ಬಿ ಜಾಮೀನು ಕೊಡ್ಬೋದು ಅಥವಾ ಜಾಮೀನನ್ನ ನಿರಾಕರಣೆ ಮಾಡ್ಬೋದು. ಏನೇ ಇದ್ರೂ ಕೂಡ ಮೂವತ್ತೊಂದನೇ ತಾರೀಕು ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ನಾಲ್ಕು ಜನರ ಜಾಮೀನು ಅರ್ಜಿಯ ವಿಚಾರಣೆಯ ಆದೇಶ ಹೊರಬೀಳಲಿದೆ. ಸ್ಮಿತಾ.
ರೈಟ್, ಧನ್ಯವಾದ ಸುನಿಲ್ ಮಾಹಿತಿಗಾಗಿ.